Kantara ಮೂಲಕ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಸಂಚಲನ ಸೃಷ್ಟಿಸಿದ ಡಿವೈನ್ ಸ್ಟಾರ್ Rishab Shetty ಈಗ ಮತ್ತೊಮ್ಮೆ ದೈವಿಕ ಅವತಾರ ಎತ್ತಲು ಸಜ್ಜಾಗಿದ್ದಾರೆ. Jai Hanuman ಪೋಸ್ಟರ್ ಬಿಡುಗಡೆಯಾದ ನಂತರ ಯಾವುದೇ ಅಪ್ಡೇಟ್ ಇಲ್ಲದಿದ್ದರೂ ಈಗ ಈ ಮೆಗಾ ಪ್ರಾಜೆಕ್ಟ್ ಸೆಟ್ಟಿಗೇರೋಕೆ ದಿನಾಂಕ ಫಿಕ್ಸ್ ಆಗಿದೆ.
Jai Hanuman ಜ್ಞಾನ ಗುಣ ಸಾಗರ ಜೈ ಕಪೀಶ ತಿಹು ಲೋಕ.
ಪ್ಯಾನ್ ಇಂಡಿಯಾ ಲೆವೆಲ್ನಲ್ಲಿ ಲಾಂಚ್ ಆಗುತ್ತಿರುವ ಸಿನಿಮಾ ಮುಹೂರ್ತ ಕಾರ್ಯಕ್ರಮದ ಸ್ಥಳ ಮತ್ತು ವಿಶೇಷತೆಗಳ ಬಗ್ಗೆ ಅಭಿಮಾನಿಗಳಲ್ಲಿ ಕುತೂಹಲ ಹೆಚ್ಚಾಗಿದೆ. ಕಾಂತಾರದ ಯಶಸ್ಸು ರಿಷಬ್ ಶೆಟ್ಟಿಯನ್ನು ಕೇವಲ ಹೀರೋ ಆಗಿ ಬಿಡಲಿಲ್ಲ, ಪೌರಾಣಿಕ ಶಕ್ತಿ ಹೊಂದಿದ ನಟನನ್ನಾಗಿ ಬ್ರ್ಯಾಂಡ್ ಆಯಿತು. ಇದೀಗ ರಿಷಬ್ ಶೆಟ್ಟಿ ಅವರ ಬಹು ನಿರೀಕ್ಷಿತ Jai Hanuman ಚಿತ್ರಕ್ಕೆ ಫೆಬ್ರವರಿ 22ರಂದು ಹಂಪಿಯ ಪುಣ್ಯಭೂಮಿಯಲ್ಲಿ ಮುಹೂರ್ತ ನೆರವೇರಲಿದೆ ಎಂಬ ಮಾಹಿತಿ ಇದ್ದು, ಹನುಮಂತನ ಜನ್ಮಸ್ಥಳ ಅಂಜನಾದ್ರಿಯ ಸನ್ನಿಧಿಯಲ್ಲಿ ಈ ಮಹತ್ವದ ಚಿತ್ರಕ್ಕೆ ಚಾಲನೆ ಸಿಗಲಿದೆ. ಹೌದು, ಕಾಂತಾರದಲ್ಲಿ ಶಿವನಾಗಿ ಅಬ್ಬರಿಸಿದ್ದ ರಿಷಬ್ ಶೆಟ್ಟಿ ಈ ಬಾರಿ ವಾಯುಪುತ್ರ ಹನುಮಂತನ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಹೌದು, ಕಾಂತಾರದಲ್ಲಿ ದೈವವಾಗಿ ಅಬ್ಬರಿಸಿದ್ದ ರಿಷಬ್ ಶೆಟ್ಟಿ ಈ ಬಾರಿ ವಾಯುಪುತ್ರ ಹನುಮಂತನ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಅವರ ಜೊತೆ ತೆಲುಗು ಸಿನಿಮಾದ ಖ್ಯಾತ ನಟ ರಾಣಾ ದಗ್ಗುಬಾಟಿ ಸ್ಕ್ರೀನ್ ಶೇರ್ ಮಾಡಲಿದ್ದಾರೆ ಎಂಬುದು ಅಭಿಮಾನಿಗಳಿಗೆ ಮತ್ತೊಂದು ಸಿಹಿ ಸುದ್ದಿಯಾಗಿದೆ. ಚಿತ್ರದ ಶೂಟಿಂಗ್ ಕಿಷ್ಕಿಂದೆಯಲ್ಲಿ ನಡೆಯಲಿದ್ದು, ಐಮ್ಯಾಕ್ಸ್ 3D ತಂತ್ರಜ್ಞಾನದಲ್ಲಿ ಮೂಡಿಬರಲಿರುವ ಈ ಚಿತ್ರ KannadaCinema ಇತಿಹಾಸದಲ್ಲಿ ಹೊಸ ಅಧ್ಯಾಯ ಬರೆಯಲಿದೆ ಎಂಬ ನಿರೀಕ್ಷೆ ಇದೆ. ಏಪ್ರಿಲ್ ತಿಂಗಳಿನಿಂದ ಅಧಿಕೃತವಾಗಿ ಚಿತ್ರೀಕರಣ ಆರಂಭಿಸಲಿರುವ Jai Hanuman ತಂಡ ಪ್ರತಿಷ್ಠಿತ ನಿರ್ಮಾಣ ಸಂಸ್ಥೆಯ ಬಿಗ್ ಬಜೆಟ್ನಲ್ಲಿ ಈ ಚಿತ್ರವನ್ನು ನಿರ್ಮಿಸುತ್ತಿದೆ. ಅಭಿಮಾನಿಗಳು ಈಗ ಪ್ರಯಾಣಕ್ಕೆ ಚಾಲನೆ ನೀಡಿದೆ.
देव अवसागमन्निह भद्रं कर्णेभिः शृणुयाम देव भद्रं पश्येमाक्षभिर्यजत्राः।
ಕೈ ಕೊಟ್ಟಲ್ಲ, ಹುಡುಗನ ಕೈ ಕೊಡಿ.
ಏ ಮಂಜ.
ಕೊಡಿ. ಹಾಕ್ಸ್ಕೊಡ್ರಿ.
ಸ್ವಲ್ಪ महाराज, एक मिनट, इधर देखो सब लोग.
ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ Saptashwa TV Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.